ನಮಸ್ಕಾರ. ಮರಣವೆನ್ನುವುದು ನಮ್ಮ ಸುತ್ತಮುತ್ತಲು ಘಟಿಸ್ತಕ್ಕಂಥ ಒಂದು ಘಟನೆ. ನಾವು ನೋಡ್ತೀವಿ, ಅದರಲ್ಲಿ ಕೆಲವೊಂದು ಸಾರಿ ಭಾಗವಹಿಸ್ತೀವಿ, ಕೆಲವೊಂದು ಸಾರಿ ಭಾಗವಹಿಸೋದಿಲ್ಲ. ಶವಯಾತ್ರೆ ಸಾಗ್ತಾ ಇರ್ತದೆ. ಪ್ರಪಂಚದ ಎಲ್ಲ ಕಡೆಗೂ ಪ್ರತಿದಿನವೂ ಅನೇಕ ಶವಯಾತ್ರೆಗಳು ಸಾಗ್ತಾನೇ ಅದಾವು. ಮಸಣ ಸೇರುವ ಮುನ್ನ ನಾವು ಆ ಮಸಣ ಸೇರುವವರಿಗೆ ಒಂದು ವಿದಾಯವನ್ನು ಹೇಳ್ತೀವಿ. ನಮ್ಮವರಾಗಿದ್ದರೆ ಸ್ವಲ್ಪ ದುಃಖಿತರಾಗ್ತೀವಿ, ಅನ್ಯರಾಗಿದ್ದರೆ ಅಂದ್ರೆ ಒಂದಿಷ್ಟು ಸುಮ್ಮನೆ ಒಂದು ವಿದಾಯವನ್ನು ಹೇಳ್ತೀವಿ. ಪರಿ ಅಪರಿಚಿತರಿದ್ರಂದ್ರೆ ಮುಗುದೇ ಹೋಯ್ತು, ಅಲ್ಲಿ ನಾವು ಏನು ಭಾಗವಹಿಸೋದು, ಸುಮ್ಮನೆ ನೋಡಿ ತಟಸ್ಥ ಇರ್ತೀವಿ. ಮರಣ ಮತ್ತು ಮಸಣ ಎರಡೂ ತುಂಬ ನ್ಯಾಯವನ್ನು ನೀಡ್ತಕ್ಕಂಥದ್ದು. ಅದರಷ್ಟು ನ್ಯಾಯ ನೀಡುವವರು ಯಾರೂ ಇಲ್ಲ. ಈ ಮರಣ ಮತ್ತು ಮಸಣದ ನಿರ್ಣಯಗಳೇನಾದವಲ್ಲ ತುಂಬ ಶ್ರೇಷ್ಠವಾದಂಥ ನಿರ್ಣಯ. ಯಾವುದೇ ಭೇದ ಭಾವವನ್ನು ಮಾಡದೆ ಸದಾ ಸಮನಾಗಿ ಕಾಣುವಂಥ ದೃಷ್ಟಿಕೋನ ಈ ಮರಣ ಮತ್ತು ಮಸಣಕ್ಕೂ ಅದ. ಏಕೆಂದರೆ ಮರಣದ ನಿರ್ಣಯ ಏನಿದೆ ತುಂಬ ಶ್ರೇಷ್ಠವಾಗಿದೆ. ಏಕೆಂದರೆ ಅಲ್ಲಿ ಬಡವ ಮತ್ತು ಶ್ರೀಮಂತನಿಗೆ ಒಂದೇ ಹಾಸಿಗೆಯನ್ನು ನೀಡುತ್ತದೆ ಮಸಣ. ಮರಣನೂ ಕೂಡ ಯಾವ ಭೇದ ಭಾವ ಮಾಡಲಾರ್ದೆ ತನ್ನ ಜೊತೆ ಕರ್ಕೊಂಡು ಹೋಗ್ತದೆ. ಬಡವ ಇರಲಿ, ಶ್ರೀಮಂತ ಇರಲಿ, ಯಾರೇ ಇರಲಿ, ಭೇದ ಭಾವ ಅನ್ನುವುದು ಇಲ್ಲವೇ ಇಲ್ಲ. ಈ ಒಂದು ಕಾರಣಕ್ಕಾಗಿ ಮರಣ ಮತ್ತು ಮಸಣ ಎರಡೂ ಶ್ರೇಷ್ಠ, ಅವುಗಳ ನಿರ್ಣಯನೇ ಶ್ರೇಷ್ಠ. ನಮ್ಮಲ್ಲಿ ಅನೇಕ ಭೇದ ಭಾವಗಳದಾವ. ಅದೆಷ್ಟೇ ಉದಾರವಾದಿ ಇದ್ದರೂ ಕೂಡ ಒಂಚೂರು ನಮ್ಮ ಭಾವದಲ್ಲಿ ಒಂಚೂರು ವ್ಯತ್ಯಾಸ ಆಗೇ ಆಗ್ತದೆ. ನಮ್ಮವರು ನಮ್ಮವರು ಅಲ್ಲ. ಕೊನೆಗೆ ಮನುಷ್ಯರು ಪ್ರಾಣಿಗಳನ್ನು ಭೇದ ಭಾವವನ್ನು ನಾವು ಮಾಡ್ತೀವಿ. ಸಕಲ ಜೀವಿಗಳನ್ನು ಒಂದೇ ದೃಷ್ಟಿಕೋನದಿಂದ, ಒಂದೇ ನ್ಯಾಯದ ನಿರ್ಣಯದಿಂದ ನೋಡುವ ದೃಷ್ಟಿಕೋನ ನಮಗಿಲ್ಲ. ಕಾಡು ಪ್ರಾಣಿಗಳನ್ನ ಮನುಷ್ಯ ಸತ್ತರೆ ಅದು ದೊಡ್ಡ ಸುದ್ದಿ ಆಗ್ತದೆ. ಅದೇ ಮನುಷ್ಯನಿಂದ ಕಾಡು ಪ್ರಾಣಿಗಳ ಸತ್ತರೆ ಏನು ಸುದ್ದಿ ಇಲ್ಲ, ಯಾಕಂದ್ರೆ ಅವನದು ಅಭಿವೃದ್ಧಿ ಅಂತ. ಈ ರೀತಿಯಾದ ಒಂದು ನ್ಯಾಯದ ಒಂದು ನಿರ್ಣಯ ಇದೆ ನಮ್ಮದು. ಆದರೆ ನಮ್ಮ ನಿರ್ಣಯದಂತೆ ಮರಣದ್ದಿಲ್ಲ, ಮಸಣದ್ದಿಲ್ಲ. ಮರಣ ಯಾರಿಗೆ ತನ್ನ ಜೊತೆ ಕರ್ಕೊಂಡು ಹೋಗ್ಬೇಕಂತಾರ ಅಲ್ಲಿ ಅದು ಶ್ರೀಮಂತ ಇರಲಿ, ಏನೇ ಇರಲಿ, ಬಡವನೇ ಇರಲಿ, ಕರ್ಕೊಂಡು ಹೋಗ್ತದೆ. ನೀ ಬಡವಿದ್ ಬೇಡಪ್ಪ, ನೀ ಶ್ರೀಮಂತ ಇದ್ ಬಾಪ ಅಂತನೂ ಅನ್ನಲ್ಲ ಮರಣ. ಹಾಗೆ ಶ್ರೀಮಂತ ಏನಾದರೂ ಒಂದಿಷ್ಟು ನಾನು ಕೊಡು, ನಾನು ಅಷ್ಟೇ ತೊಗೊಂಡು ಹೋಗ್ತೀನಿ, ನಿನಗೆ ಬಿಡ್ತೀನಿ, ಅವ್ನು ಬಡವ ಏನು ಕೊಡಲ್ಲ, ಅವನನ್ನು ತೆಗೆದುಕೊಂಡು ಹೋಗ್ತೀನಿ ಅಂತನೂ ಏನಿಲ್ಲ. ದುಷ್ಟನನ್ನೂ ಕರ್ಕೊಂಡು ಹೋಗ್ತದ, ಶಿಷ್ಟನನ್ನೂ ಕರ್ಕೊಂಡು ಹೋಗ್ತದ, ಒಳ್ಳೆಯವ್ರನ್ನೂ ತೊಗೊಂಡು ಹೋಗ್ತದ, ಕೆಟ್ಟವ್ರನ್ನೂ ತೊಗೊಂಡು ಹೋಗ್ತದ. ಯಾವುದೇ ಭೇದ ಭಾವ ಮರಣಕ್ಕೆ ಇಲ್ಲ. ಅದು ನಿರ್ಲಿಪ್ತವಾಗಿ ತನ್ನ ಕೆಲಸವನ್ನು ತಾನು ಮಾಡ್ತದೆ. ಅದಕ್ಕಾಗಿ ನಮ್ಮ ಪುರಾಣಗಳಲ್ಲಿ ಆಗ್ಬೋದು, ವೇದಗಳಲ್ಲಿ ಆಗ್ಬೋದು, ಉಪನಿಷತ್ತುಗಳಲ್ಲಿ ಆಗ್ಬೋದು, ಯಮನನ್ನ ಧರ್ಮಕ್ಕೆ ಹೋಲಿಸಿದ್ದಾರೆ, ನ್ಯಾಯ ಅಂತ ನಿರ್ಣಯಕ್ಕೆ ಹೋಲಿಸಿದ್ದಾರೆ. ಯಾಕಂದ್ರೆ ಅವನಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅವನು ಸದಾ ನ್ಯಾಯದ ಪರವಾಗಿರ್ತಕ್ಕಂಥವನು, ಭೇದ ಭಾವದ ಮಾಡದೆ ತನ್ನ ದಿಟ್ಟವಾದ ನಿರ್ಣಯವನ್ನು ನೀಡ್ತಕ್ಕಂಥವನು ಅನ್ನೋದನ್ನು ಅಲ್ಲಿ ತೋರಿಸ್ತಾರೆ. ಯಾಕಂದ್ರೆ ಮರಣ ಅಷ್ಟು ಸಮಾನವಾಗಿ ಕಾಣುತ್ತದೆ ಎಲ್ಲರನ್ನು. ಅದೇ ರೀತಿ ಮಸಣನೂ ಕೂಡ ಅಷ್ಟೇ, ಎಲ್ಲರಿಗೂ ಒಂದೇ ಹಾಸಿಗೆ ನೀಡುತ್ತದೆ. ಬೇರೆ ಬೇರೆ ಶ್ರೀಮಂತ ಬಂದನ ಅಂತೇಳಿ ಮೆತ್ತನ ಹಾಸಿಗೆ ನೀಡೋದು, ಬಡವ ಬಂದನ ಅಂತೇಳಿ ಬರೀ ನೆಲ ಕೊಡೋದು ಮಾಡೋದಿಲ್ಲ. ಎಲ್ಲರಿಗೂ ಅಲ್ಲಿ ಒಂದೇ ಹಾಸಿಗೆ. ಮಸಣದಲ್ಲಿ ಯಾವ ಭೇದವೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವ ಅಲ್ಲಿ ಮೇಲು ಕೀಳುಗಳಿರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಿಗೂ ಒಂದೇ ಹಾಸಿಗೆ, ಹೋಗ್ಬೇಕು, ಮಕ್ಕೋಬೇಕು ಅಷ್ಟೇ. ಕೆಲವೊಂದು ಸುಟ್ಟಾಕ್ತಾರೆ, ಸುಟ್ಟಾಕಿದ್ರು ಕೂಡ ಅಲ್ಲಿ ನಮ್ಮ ಸಮಾಧಿ ಆಗಿ ಹೋಗ್ಬಿಡ್ತದೆ. ಅಲ್ಲಿ ಕೂಡ ಏನು ಭೇದ ಭಾವ ಅನ್ನೋದು ಇಲ್ವೇ ಇಲ್ಲ. ಮಸಣದಲ್ಲಿ ಮೌನ ನೆಲೆಸ್ತದೆ, ಮಸಣದಲ್ಲಿ ಶಾಂತಿ ಅದು, ಮಸಣ ನಿರ್ಲಿಪ್ತವಾಗಿದೆ. ಯಾಕಂದ್ರೆ ಮಸಣದಲ್ಲಿ ಬಯಕೆಗಳು ಇಲ್ಲ. ಅಲ್ಲಿ ಯಾವುದೇ ಬದುಕಿನ ಜಂಜಾಟದ ಕ್ರೌರ್ಯದ ಕಿರುಚಾಟುವಿಕೆ ಇಲ್ಲ, ನೋವಿನ ನರಳುವಿಕೆ ಇಲ್ಲ. ಅದೇ ಇರೋದು ಶಾಂತಿ ಅಷ್ಟೇ. ಬದುಕಿದವರಲ್ಲಿ ಕಳಿಸ್ಲಿಕ್ಕೆ ಹೋದವರು ಒಂದಿಟ್ಟು ಹತ್ತು ಕರೆದು ಬರ್ತೀವಿ ಹೊರತು ಸತ್ತವರೆಂದು ಅತ್ತಿಲ್ಲ. ನಾನು ಸತ್ತೀನಿ ಅಂತೇಳಿ ಯಾರು ಹತ್ತಾರ ಇಲ್ಲ. ಮಸಣ ಸೇರಿದವರು ಎಂದೂ ಅತ್ತಿಲ್ಲ. ಅವರು ಶಾಂತ ಚಿತ್ತದಿಂದ ಮೌನವಾಗಿ ಸಾಗಿ ಸೇರ್ಕೊಂಡ್ಬಿಟ್ರು ಮಸಣವನ್ನು.
ಅವರನ್ನು ಕಳ್ಸೋಕೆ ಹೋದವ್ರು ನಾವೇ ಆಗ್ತವ್ರು. ಅದು ಕಳಿಸಿ ವಾಪಸ್ ಬಂದ್ಬಿಡ್ತೀವಿ ಅಷ್ಟೇ, ಅಲ್ಲಿ ನಾವೇನು ಸೇರೋದಿಲ್ಲ. ಮಸಣಕ್ಕೆ ಹೋಗಿ ಗದ್ದಲ ಮಾಡಿ ಬರೋರು ನಾವು, ಅದರ ಶಾಂತಿಗೆ ಭಂಗವನ್ನು ತರೋರು ಕೂಡ ನಾವೇ, ಜೀವಂತ ಇರೋರು. ಒಂದಿನ ನಾವು ಅಲ್ಲಿ ಸೇರ್ತೀವಿ, ಅದು ಮಾತ್ರ ಶತಸಿದ್ಧ. ಆದರೆ ಅದನ್ನು ನಾವು ನೆನಪಾಗಿರ್ತೀವಿ, ನೆನಪಾರಿ ಬದುಕನ್ನು ಸಾಗಿಸ್ತಿರ್ತೀವಿ. ಮಸಣದ ನ್ಯಾಯದ ಬಗ್ಗೆ, ಮಸಣದ ಹಾಸಿಗೆಯ ಬಗ್ಗೆ ನಮ್ಮಲ್ಲಿ ಒಂದಿಷ್ಟು ಪ್ರಜ್ಞೆ ಇರಲೇಬೇಕು. ಆಗ ನಾವು ಸಮಚಿತ್ತವನ್ನು ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನಮ್ಮಲ್ಲಿ ಸಮಚಿತ್ತ ಮೂಡ್ತದೆ. ಆ ಸಮಚಿತ್ತ ಮೂಡುವುದಕ್ಕಾಗಿ ನಾವು ಮಸಣದ ಈ ನಿರ್ಣಯವನ್ನು ನಮ್ಮ ತಲೆಯಲ್ಲಿ ಸದಾ ಇಟ್ಕೊಳ್ಬೇಕಾಗ್ತದೆ. ಮರಣದ ಮೃದಂಗದ ನಾದದ ಆಲಿಸುವಿಕೆ ಸದಾ ನಮ್ಮೊಳಗ ಇರಬೇಕಾಗ್ತದೆ. ಆ ಮರಣವೆನ್ನುವುದು ಬರ್ತದ ಅನ್ನೋದು ಗೊತ್ತಿತ್ತು ಅಂದ್ರೆ ಮನುಷ್ಯ ಅದೆಷ್ಟೋ ತಪ್ಪುಗಳನ್ನು ತಡೆಯಲಿಕ್ಕೆ ಸಾಧ್ಯ. ಅದನ್ನು ಮರ್ತಲ್ಲೇ ನಾವು ದಾನವರಾಗಿ, ಅದನ್ನು ನೆನಪಿಟ್ಕೊಂಡು ಮಾನವರಾಗ್ತೀವಿ. ಧನ್ಯವಾದಗಳು.